ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಪುರಸಭೆಯಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಮ್ ಆರ್ ಡಬ್ಲ್ಯೂ, ತಾಲೂಕಿನ V R W, V R W ಹಾಗೂ ಎಮ್ ಆರ್ ಡಬ್ಲ್ಯೂ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸಿಕೊಡಲಾಯಿತು. ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನು ಪುರಸಭೆ ಸಿಬ್ಬಂದಿಯವರು ಕಾರ್ಯಕ್ರಮದಲ್ಲಿ ಚುನಾವಣೆಯ ನಿಯಮಾವಳಿಗಳ ಬಗ್ಗೆ
ಆದೇಶದ ಮೇರೆಗೆ ಮತ್ತು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಪುರಸಭೆ
ತಿಳಿಸಿಕೊಡಲಾಯಿತು ಮತ್ತು ಚುನಾವಣೆಯು we are W, M R ಡಬ್ಲ್ಯೂಗಳು ಕರ್ತವ್ಯ ನಿರ್ವಹಿಸಬೇಕು ಮತ್ತು ಚುನಾವಣೆಯಲ್ಲಿ ತಮ್ಮ ಕರ್ತವ್ಯದ ಬಗ್ಗೆ ಜಾಗೃತರಾಗಿರಬೇಕು ಮತ್ತು ವಿಕಲಚೇತನರಿಗೆ ಮತದ ಮತಗಟ್ಟೆಗಳಲ್ಲಿ ಕರೆದುಕೊಂಡು ಬರಬೇಕು ಮತ್ತು ಹೆಚ್ಚಿನ ಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಮಾಡಿಸಬೇಕೆಂದು ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡಲಾಯಿತು.
ಸರ್ಕಾರದ ಆದೇಶದ ಪ್ರಕಾರ ಇವತ್ತು ನಾವು ಈ ತಿಂಗಳು ಏಳನೇ ಮೇ ಏಳನೇ ತಾರೀಕು ಲೋಕಸಭಾ ಚುನಾವಣೆಯ ನಿಮಿತ್ತ ಇಂದು ಸಾಯಂಕಾಲ ನಮ್ಮ ವಿಕಲಚೇತನ ಬಾಂಧವರನ್ನು, ಸೋದರ ಸೋದರಿಯರನ್ನು ಕರೆಸಿ ಈ ಪುರಸಭೆಯ ಆಡಳಿತ
ಮತ್ತು ಕಾರ್ಯಕ್ರಮದ ಪ್ರಾರಂಭವನ್ನು ಉದ್ಘಾಟನೆ ದೀಪ ಬೆಳಗಿಸುವುದರ ಮೂಲಕ, ಮೇಣ ಮೇಣದ ಬತ್ತಿಯನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ನಡೆ ಚಾಲನೆ ಕೊಡಲಾಯಿತು.
ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ನನ್ನ ವೈಯಕ್ತಿಕ ಪರವಾಗಿ ಮತ್ತು ನಮ್ಮ ವಿಕಲಚೇತನರ ಪರವಾಗಿ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ,
ಈ ಒಂದು ಸಂದರ್ಭದಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ವರದಿಯನ್ನು ಹಂಚಿಕೊಂಡಂಥ ಲಿಂಗಸೂಗೂರು ತಾಲೂಕಿನ ನಾಗರಾಜ್ ನಾಡಗೌಡ್, M R W, taluk panchayat Lingasugur ಅವರಿಗೆ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಈ ಒಂದು ವಿಶೇಷವಾಗಿ ಇವತ್ತಿನ ದಿನ ನಮ್ಮ ವಿಕಲಚೇತನರು ಈ ಒಂದು ಮತದಾನ ಜಾಗೃತಿ ಮೇಂಬತ್ತಿ ಹಚ್ಚುವುದರ ಮೂಲಕ ಈ ಒಂದು ಅವೇರ್ನೆಸ್ ಕಾರ್ಯಕ್ರಮ ಪ್ರತಿಯೊಬ್ಬರಿಗೆ
ಜೊತೆಗೆ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ದಯವಿಟ್ಟು ಎಲ್ಲರೂ ತಪ್ಪದೇ ವೀಕ್ಷಿಸಿ ಮತ್ತು ಈ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಲಿಂಕನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಇತರೆ ಅಂಗವಿಕಲರಿಗೆ, ಸಾಮಾನ್ಯ ಅಂಗವಿಕಲರು ಸಹಿತ ಶೇರ್ ಮಾಡೋದ್ರ ಮೂಲಕ ಅವರಿಗೆ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನ ವಿಕಲಚೇತನರಿಗೆ ಸಂಬಂಧಿಸಿದ ಸುಮಾರು ವಿಡಿಯೋಗಳನ್ನು ಅವರು ಗಮನಿಸ್ಬೋದು ಮತ್ತು ಅನೇಕ ವಿಚಾರಗಳನ್ನು ಮತ್ತು ಇಲಾಖೆಯ ಯೋಜನೆಗಳ ಬಗ್ಗೆಯೂ ತಿಳಿದುಕೊಳ್ಳುವಂಥ ಅವಕಾಶ ನಮ್ಮ ಯೂಟ್ಯೂಬ್ ಚಾನಲ್ ಮಾಡಿಕೊಡಲಾಗಿದೆ.
ಬಾರದೇ ಇರ್ಬೋದು, ಬಂದವರಿಗೂ ಕೂಡ ಬರದೇ ಇರಲಾರರು ಕೂಡ ನಾವು ಕೂಡ ನಮ್ಮ ಒಂದು ಮಸ್ಕಿ ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥ ಈಗಾಗಲೇ ಸರ್ಕಾರ ಚುನಾವಣೆ ಆಯೋಗದ ಒಂದು ಆದೇಶದ ಮೇರೆಗೆ ಎಲ್ಲ ಗ್ರಾಮಗಳಲ್ಲಿ ಮತ್ತು ಕ್ಯಾಂಪಸ್ಗಳಲ್ಲಿ ಮತ್ತು ಸಿಂಧ ಮಸ್ಕಿ ತಾಲೂಕಾ ಪಟ್ಟಣದಲ್ಲಿ ಕೂಡ ಎಲ್ಲ ಇಲಾಖೆಯಿಂದ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ಮತ್ತು ನಮ್ಮ ಪುರಸಭೆ ವ್ಯಾಪ್ತಿಯಿಂದ ಅನೇಕ ಎಲ್ಲ ಅಧಿಕಾರಿಗಳ ಮುಖಾಂತರ ಅವೇರ್ನೆಸ್ ಕಾರ್ಯಕ್ರಮ ಇಂದಿನ ದಿನದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ.
ದಯವಿಟ್ಟು ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಇವತ್ತು ಕೂಡ ನಮ್ಮ ಒಂದು ಈ ಒಂದು ಚಿಕ್ಕ ವಿಕಲಚೇತನರ ಮತದಾನ ಜಾಗೃತಿ ಮೂಡಿಸಲು ಮೆಂಬತ್ತಿ ಮಾಡುವುದರ ಮೂಲಕ ನಾವೆಲ್ಲರೂ ಸೇರಿ ಇವತ್ತೇನು ಈ ಕಾರ್ಯಕ್ರಮ ಮಾಡಿವಿ, ಎಲ್ಲರೂ ಅತ್ಯುತ್ತಮವಾಗಿ ಸಂತೋಷದಿಂದ ಸಂತೋಷದ ವಿಷಯ. ಮತ್ತೊಂದು ವಿಷಯ, ಇವತ್ತು ನಾವೇನಿಷ್ಟು ಜನ ಸೇರಿದ್ದೀವಿ, ಇನ್ನೂ ಬಾರದೇ ಇರದವರಿಗೆ ಮನೆಯಲ್ಲೇ ಕೂಡದೆ ನಾವು ಕೂಡ ಇವತ್ತು M R W, V R W, U R W ಅಂತ ಅಂಬರೀಷ ಮತ್ತು ನಮ್ಮ ಹನುಮಂತ ಬೆಲ್ಲದ ಮರಡಿಯವರು ಈ ಪುರಸಭೆ ವ್ಯಾಪ್ತಿಯಲ್ಲಿ ಇಬ್ಬರು ಕಾರ್ಯನಿರ್ವಹಿಸ್ತಾರೆ. ಅದರ ಜೊತೆಗೂ ಕೂಡ ನಮ್ಮ ಈ ಮಸ್ಕಿ ತಾಲೂಕಿನ ಮುಖಂಡರು ಇವತ್ತು ರಾಯಪ್ಪ ಇರ್ಬೋದು, ಜಯಮ್ಮ ಮೇಡಮ್ ಇರ್ಬೋದು, ಇನ್ನಿತರ ಮಲ್ಲಯ್ಯ ಇರ್ಬೋದು, ಎಲ್ಲರೂ ಸೇರಿ ಇವತ್ತೇ ನಾವೆಲ್ಲರೂ ಸೇರಿವಿ. ನಮ್ಮ ಒಂದು ವಾರ್ಡ್ನಲ್ಲಿ ಈಗ ಮಸ್ಕಿ ಗ್ರಾಮದಲ್ಲಿ ತಾಲೂಕಾ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮ ವಾರ್ಡ್ ವೈಸು ಯಾರಾದರೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಕಲಚೇತನರು ಏನು ನಮ್ಮವರು ಅದರ, ನೀವು ಕೂಡ ಅವತ್ತಿನ ದಿನದಲ್ಲಿ ಬೆಳಗ್ಗೆ ಆದಷ್ಟು ಬೇಗ ಬಿಸಿಲಿನ ವಾತಾವರಣ ಇರುವುದರಿಂದ ತಾವು ಕೂಡ ನಮ್ಮವರಿಗೆ ನೀವು ಕೂಡ ಇಂಥ ಒಂದು ಇವತ್ತು ಕಾರ್ಯಕ್ರಮ ಮಾಡಿದ್ರು. ನಮ್ಮ ಪುರಸಭೆಯ ಆಡಳಿತ ವರ್ಗದವರು ನಮ್ಮನ್ನು ಕರೆಸಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ದಾರೆ. ಅದರ ಜೊತೆಗೆ ನೀವು ಅಂದಿನ ದಿನದಲ್ಲಿ ಬೇಗನೆ ಹೋಗಿ ಮತದಾನ ಮುಂಜಾನೆ ಬೆಳಗ್ಗೆನೆ ಅಲ್ಲಿ ಕೂಡ ಆ ಮತಗಟ್ಟೆಯಲ್ಲಿ ಕೂಡ ನಮ್ಗೆ ಹೋಗಲಿಕ್ಕೆ ಪೂರ ನಡೆಯಕ್ಕೆ ಬರಲಾರಂಥವರಿಗೂ ಕೂಡ ವೀಲ್ ಚೇರ್ ವ್ಯವಸ್ಥೆ ಇರುತ್ತೆ, ರ್ಯಾಂಪ್ ವ್ಯವಸ್ಥೆ ಇರುತ್ತೆ, ಶೌಚಾಲಯ ವ್ಯವಸ್ಥೆ ಇರುತ್ತೆ. ಎಲ್ಲ ಥರದ ಚುನಾವಣಾ ಆಯೋಗದ ಆದೇಶದ ಮೇರೆಗೆ ನಮ್ಮ ಸಿಬ್ಬಂದಿ ವರ್ಗದವರು, ಈ ಪುರಸಭೆ ಆಡಳಿತ ವರ್ಗದವರು ಎಲ್ಲರೂ ಅಚ್ಚುಕಟ್ಟಾಗಿ ಈ ಮಸ್ಕಿ ತಾಲೂಕಿನಲ್ಲಿ ಹೆಚ್ಚಿನ ಮತದಾನ ನಮ್ಮ ವಿಕಲಚೇತನರೇನು ಅದೀವಿ, ನಾವೆಲ್ಲರೂ ಸೇರಿ ಆ ಮತದಾನ ದಿನದಂದು ಏಳನೇ ತಾರೀಕು ತಪ್ಪದೇ ನಮ್ಮ ಸೋದರ ಸೋದರಿಯರು ಮನೆ ಮನೆಗೆ ಹೋಗಿ ನೀವು ಕೂಡ we are W ಕೂಡ ಅವ್ರಿಗೂ ಕೂಡ ಸಿಬ್ಬಂದಿ ವರ್ಗದವರ ಜೊತೆಗೆ ಕಾರ್ಯನಿರ್ವಹಿಸಲಿಕ್ಕೆ ಅವತ್ತಿನ ದಿನ ಆ ಒಂದು ವಾರ್ಡ್ ವೈಸ್ ಅವೇರ್ನೆಸ್ ತಾವು ಕೂಡ ಹೇಳಿ ಹೆಚ್ಚಿನ ಮತದಾನ ನೀವೆಲ್ಲರೂ ಹಾಕಿ ಒಂದು ದೇಶದ ಅಭಿವೃದ್ಧಿಗಾಗಿ ಮತ್ತು ನಮ್ಮ ವಿಕಲಚೇತನರ ಮುಂದಿನ ಏಳಿಗೆಗಾಗಿ ನಾವೆಲ್ಲರೂ ಒಂದು ಓಟು ತಪ್ಪಿದರೆ ಅದು ನಮ್ಮ ಹಕ್ಕು ಚಲಾವಣೆ ಮಾಡಲೇಬೇಕೆಂದು ಒಂದು ಉದ್ದೇಶ ಇರುತ್ತೆ. ಯಾರು ಮನೆಯಲ್ಲೇ ಇದ್ದರೂ ಕೂಡ ನೀವು ಕೂಡ ಆ ಮನೆ ಮನೆಗೆ ಹೋಗಿ ಹೇಳಿ ಓಟು ಒಂದು ಓಟು ಒಂದು ಮುಖ್ಯವಾಗಿ ಇದ್ದೇ ಇರುತ್ತೆ. ಅದನ್ನು ನಾವು ನಮ್ಮ ಹಕ್ಕು ನಾವು ತಪ್ಪಿಸಬಾರದು. ಮತದಾನ ದಿನದಂದು ಐದು ವರ್ಷಕ್ಕೊಮ್ಮೆ ಮತದಾನ ಆಗುತ್ತಾ, ಆ ಐದು ವರ್ಷಕ್ಕೊಮ್ಮೆ ಯಾವುದೇ ನಮ್ಮವರು ಕೂಡ ನಾವು we are W C ಏನು ವರ್ಕ್ ಮಾಡಕತ್ತೀವಿ, ಯಾವುದೇ ಪಕ್ಷ ಅದು ಇದಂತ ಅವರಲ್ಲಿ ತಾವು ಮೂಡ್ ಬ ಮೂಡಿಸೋಬ್ಯಾಡ್ರಿ, ಹೇಳಿಸೋಬ್ಯಾಡ್ರಿ, ಅಲ್ಲಿ ಕಾಣಿಸ್ಬಾರ್ದು. ನಮ್ಮವ್ರಿಗೆ ಸಿಂಪಲ್ಲಾಗಿ ಆ ಮತಗಟ್ಟೆಯಲ್ಲಿ ಬಂದಿರತಕ್ಕಂಥವರಿಗೆ ಪೂರ ನಡೆಯಕ್ಕೆ ಬರ್ಲಾರಂದ್ರೆ ವೀಲ್ ಚೇರ್ ವ್ಯವಸ್ಥೆ ಇರುತ್ತೆ. ಇವತ್ತು ಹಿರಿಯ ನಾಗರಿಕರು ಕೂಡ ನಮ್ಮ ಇಲಾಖೆಗೆ ಬರ್ತಾರೆ. ಇವತ್ತು ಎಂಬತ್ತೈದು ವರ್ಷ ಮೇಲ್ಪಟ್ಟಿದ್ದರು ಆಲ್ರೆಡಿ ಇವತ್ತು ಮನೆ ಮನೆಗೆ ಹೋಗಿ ಅವರಿಗೆ ಚುನಾವಣೆ ಮನೆಯಲ್ಲೇ.
ಅರಿವಿನ ಮತದಾನ ಮಾಡಿ ಅಭಿವೃದ್ಧಿಗೆ ಆಹ್ವಾನ.
ಬೇಡ ಯಾವುದಕ್ಕೂ ಸಂಧಾನ. ಮತದಾನ ನಿಮ್ಮ ಹಕ್ಕು, ನಿಮ್ಮ ಜವಾಬ್ದಾರಿ.
ಮತದಾನ ಮಾಡೋಣ, ಪ್ರಜಾಪ್ರಭು ಪ್ರಭುತ್ವದ ಹಬ್ಬವನ್ನು ಸಂಭ್ರಮಿಸೋಣ ಎಲ್ಲರೂ ಸೇರಿ.
ಆಮಿಷಗಳನ್ನು ಒಡೆದುರುಳಿಸಿ ನಿಮ್ಮ ಹಕ್ಕನ್ನು ಎತ್ತಿ ಹಿಡಿಯಿರಿ.
ಮತ ಚಲಾವಣೆ ನಿಮ್ಮ ಹಕ್ಕು, ತಪ್ಪದೆ ಮತದಾನ ಮಾಡಿ.
ನೆಕ್ಸ್ಟ್ ಲಾಸ್ಟ್ ನಂದು. ಆಮಿಷಕ್ಕೆ ಮರಳಾಗದಿರಿ, ವಿವೇಚನೆಯಿಂದ ಮತ ಚಲಾಯಿಸಿ. ಆಯ್ತು, ಎಲ್ಲದಾಯ್ತಾ? ಯಾರು ಸರ್? ಇವ್ರದೊಂದು ಹೋಯ್ತಲ್ಲ, ಹ್ಮ್ ಅವ್ರೊಂದು ಬೋರ್ಡ್ ಒಂದು ಹೇಳ್ರಲ್ಲಿ ಯಾವ್ದು ಇರ್ತಲ್ಲ, ಹಂಗೆ ಹಂಗೆ ನೋಡ್ಕೊಂಡು ಹೇಳ್ರಿ.
ಏನಪ್ಪ ಅಂದ್ರೆ ಪ್ರತಿಜ್ಞಾ ವಿಧಿ ಅಂತ ಮಾಡೋಣ, ಅದ ನಂತರ ಘೋಷಣೆಗಳು ಹಾಕೋಣ. ಇಲ್ಲ ಮೊದಲೇ ಘೋಷಣೆಗಳು ಹಾಕೋಣ, ಘೋಷಣೆಗಳು ಹಾಕೋಣ. ಎಲ್ಲರೂ ಕಾರ್ಡ್ ಇಟ್ಕೊಂಡಿರಲ್ಲ, ನಾನು ಒಂದೆರಡು ಘೋಷಣೆ ಹೇಳ್ತೀನಿ, ಅದ್ರಂಗೆ ನೀವು ಹೇಳ್ಬೇಕು. ಹ್ಮ್ ಈಗ ಸ್ವಲ್ಪ ಕೈ ಮಾಡ್ಬೇಕು. ಮತದಾನ ನಮ್ಮ ಹಕ್ಕನ್ನು.
ನೀವು ಮತದಾನ ಮಾಡಿ.
ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಖಚಿತವಾಗಿ ಮತದಾನ ಮಾಡುವೆ.
ಮತದಾನಕ್ಕಿಂತ ಇನ್ನೊಂದಿಲ್ಲ, ನಾನು ಮತದಾನ ಖಚಿತವಾಗಿ ಮತದಾನ ಮಾಡುತ್ತೇವೆ.
ನೆಮ್ಮದಿಯ ನಾಳೆಗಾಗಿ ಇಂದಿನ ಮತದಾನ, ಬೇಡ ಯಾವುದಕ್ಕೂ ಸಂಧಾನ.
ನೆಮ್ಮದಿಯ ನಾಳೆಗಾಗಿ ಇಂದಿನ ಮತದಾನ, ಬೇಡ ಯಾವುದಕ್ಕೂ ಸಂಧಾನ.
ನಮ್ಮ ಒಂದು ಮತ ದೇಶದ ಸುಭದ್ರತೆಗೆ ಹಿತ.
ಮತದಾನ ನಿಮ್ಮ ಹಕ್ಕು, ತಪ್ಪದೇ ಮತವನ್ನು ಹಾಕಿ. ಯಶಸ್ವಿ ಪ್ರಜಾಪ್ರಭುತ್ವಕ್ಕೆ ಮತದಾನ ಹಕ್ಕು ಬಳಸಿ.
ನಮ್ಮ ಮತ ನಮ್ಮ ಭವಿಷ್ಯ.
ನಮ್ಗೆ ಬರಲ್ಲ.
ಆಮಿಷಕ್ಕೆ ಮರಳಾಗದಿರಿ.
ನೀವು ಬರಂಗಿಲ್ಲ.
ಮಾರಿ ಹೋಗದಿರಿ, ಮಾರಿ ಕೊಳ್ಳದಿರಿ.
ಅರಿವಿನ ಮತದಾನ ಅಭಿವೃದ್ಧಿಗೆ ಆಹ್ವಾನ.
ಆಮಿಷಗಳನ್ನು ಒಡೆದುರುಳಿಸಬೇಡಿ, ನಿಮ್ಮ ಹಕ್ಕನ್ನು ಎತ್ತಿ ಹಿಡಿಯಿರಿ.
ಇನ್ನು ಯಾವ ಓದ್ಲಾರ್ದು ಯಾವಪ್ಪ ಬೋರ್ಡು? ಓದ್ಲಾರ್ದು ಬೋರ್ಡು. ನನ್ನ ಮತ, ನನ್ನ ಮತ, ನನ್ನ ಮತ. ಈಗ ನಮ್ಮ ಮತ ಮಾರಾಟಕ್ಕಿಲ್ಲ. ನಮ್ಮ ಮತ, ನಮ್ಮ ಮತ, ನಮ್ಮ ಮತ, ನಮ್ಮ ಮತ. ನಮ್ಮ ಕೊಡುಗೆ ಈಗಾಗಲೇ ನಾವು ಹೇಳ್ದಂತೆ ಅಂದ್ರೆ ಇದು ಮಹತ್ವ ಮಹತ್ವದ ಬಗ್ಗೆ ನಿಮಗೆ ನಾನು ತಿಳುವಳಿಕೆ ನೀಡಿದೆ.
ಈಗ ಮುಂದೆ ನೀವು ನಿಮ್ಗೊಂದು ಟಾಸ್ಕ್ ಏನಪ್ಪ ಅಂದ್ರೆ, ಯಾರ್ಯಾರು ಇವತ್ತಿನ ಸಭೆಗೆ ಬಂದಿಲ್ಲ ಅಂಥವರಿಗೆಲ್ಲ ನಿಮ್ಮ ಗೆಳೆಯರಿಗೆ ಫೋನ್ ಮಾಡಿ ಈ ಥರ ಒಂದು ಮೀಟಿಂಗ್ ಮಾಡಿದ್ವಿ ಪಂಚಾಯತಿ ಆಫೀಸಲ್ಲಿ, ಏನಪ್ಪ ಅಂದ್ರೆ ಮತದಾನ ಕಂಪಲ್ಸರಿ ಮಾಡ್ಬೇಕಂತ ಹೇಳ್ಯಾರ. ಒಂದು ವೇಳೆ ಮತದಾನ ಮಾಡಲಿಲ್ಲ ಅಂದ್ರೆ ನಮ್ಗೆ ಏನಂದ್ರೆ ನಾವು ನಮ್ಮ ಭವಿಷ್ಯ ಇಲ್ಲ ಮುಂದ, ನಮಗೆ ಮತ ಕೊಳ್ಳಿಲ್ಲ ಅಂದ್ರೆ ನಾವು ಇದ್ರು ಸತ್ತಂಗ ಎಂಬ ಗಂಭೀರವಾದ ಮಾತುಗಳನ್ನು ಅವ್ರಿಗೆ ಹೇಳ್ಬೇಕು. ನಾವು ನಾವು ಬದುಕಿದ್ದೀವಿ ಎಂಬ ಸರ್ಕಾರ ಗೊತ್ತಾಗ್ಬೇಕಂತಂದ್ರೆ ನಾವು ಮತದಾನ ಮಾಡಬೇಕು. ಈ ತರ ಗಂಭೀರ ಮಾತು ಹೇಳಿದಾಗ ಅವರಿಗೆ ಉತ್ಸಾಹ ಬರ್ತದೆ. ಏ ಹೌದಪ್ಪ, ಇಂಥವ್ರು ಹೇಳ್ಯಾರ, ಮಲ್ಲಿಕಾರ್ಜುನ ಹೇಳ್ಯಾನ, ರಾರಾಯಪ್ಪ ಹೇಳೋಣ, ನಾವು ಹೋಗ್ಬೇಕು ಮತ ಹಾಕಕ್ಕ ಅಂತೇಳಿ ಹೋಗ್ತಾರೆ. ಇದು ಮಹತ್ವ, ಮತದಾನದ ಮಹತ್ವದ ಬಗ್ಗೆ. ಈಗ ಚುನಾವಣೆ ಎಲ್ಲರೂ ಮಾತಾಡ್ರಿ. ಲೋಕಸಭಾ ಚುನಾವಣೆ. ಚುನಾವಣೆಗೆ ಏನ್ ಮಾಡ್ಬೇಕು? ಎಲ್ಲರೂ ಮತದಾನ ಮಾಡ್ಬೇಕು. ಮತದಾನ ಯಾಕೆ ಮಾಡ್ಬೇಕು? ದೇಶದ ಅಭಿವೃದ್ಧಿಗಾಗಿ ನಾವು ಮತ ಮಾಡಬೇಕು. ಒಂದು ವೇಳೆ ನಮ್ಮ ಗೆಳೆಯರು ಯಾರಾದರೂ ಅಂಗವಿಕಲರು ಮತದಾನ ಮಾಡಲಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು?
ಕರೆದುಕೊಂಡು ಬಂದು ಹಾಕಿಸಬೇಕು.
ತಿಳುವಳಿಕೆ ಕೊಟ್ಟು ಕರ್ಕೊಂಡು ಬಂದು ಹಾಕಿಸ್ಬೇಕು. ಯಾಕೆ ಹಾಕಿಸ್ಬೇಕಂದ್ರೆ ಸರ್ಕಾರದವರು ನೂರು ಪ್ರತಿಶತ ಮತದಾನ ಮಾಡ್ರಿ ಅಂತ ಹೇಳ್ಯಾರ. ಅಂದ್ರೆ ಈಗಾಗಲೇ ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ತಿರುಗಾಡಕ್ಕಾಗಲ್ಲ ಅಂಥವ್ರಿಗೆ ಈಗಾಗಲೇ ಮನೆ ಹತ್ರ ಓಟ್ ಹಾಕ್ಸ್ಯಾರ. ಈಗ ನಮ್ಮ ಕೈಯಲ್ಲಿ ಶಕ್ತಿ ಐತಿ, ತಿರುಗಾಡಕ್ಕಾಗ್ತದಂದ್ರೆ ಅವರು ಮತ ಕೇಂದ್ರಕ್ಕೆ ಬಂದು ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಇಟ್ಟಾರ. ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ಗ ನಡೆಯಕ್ಕಾಗಲ್ಲ, ಕೈಯಾಗ ಶಕ್ತಿ ಇಲ್ಲ, ಕಾಲಕ್ಕೆ ಶಕ್ತಿ ಇಲ್ಲ ಅಂತ ನಾವು ಮನೆಯಲ್ಲಿ ಕೂಡತಕ್ಕದ್ದಲ್ಲ. ರಾಷ್ಟ್ರಕ್ಕಾಗಿ ಎಲ್ಲರೂ ತನು ಮನ ಧನದಿಂದ ಯಾವ ರೀತಿ ನಾವು ಮುಂದುವರಿಬೇಕು ಅದೇ ರೀತಿ. ಈಗಾಗಲೇ ನಮ್ಮ ಕೆರೆಗೆ ಕರೆಗೆ ಹೋಗೊಟ್ಟು ಬಂದಂತ ಎಲ್ಲ ವಿಶೇಷ ಚೇತನರಿಗೆ ಸ್ವಾಗತ ಕೋರುತ್ತೇನೆ, ಸುಸ್ವಾಗತ ಕೋರುತ್ತೇನೆ.